ರವಿವಾರ ಪುತ್ತೂರಿಗೆ ಖಾಸಗಿ ಕಾರ್ಯಕ್ರಮದ ನಿಮಿತ್ತ ಆಗಮಿಸಿದ ರಮೆಶ್ ಅರವಿಂದ್ ಮಾಧ್ಯಮದ ಜೊತೆ ಮಾತನಾಡ್ತಾ, ಚಿತ್ರರಂಗದ ಏಳು ಬೀಳು, ಆಗಬೇಕಾಗಿರುವಂತಹ ಬದಲಾವಣೆ, ಕರಾವಳಿ ಮೊದಲಾದ ವಿಚಾರಗಳ ಕುರಿತು ಅವರು ಮುಕ್ತವಾಗಿ ಅಭಿಪ್ರಾಯವನ್ನ ಹಂಚಿಕೊಂಡ್ರು. ಕರಾವಳಿಯಲ್ಲಿ ಏನು ಇಷ್ಟ ಇಲ್ಲ ಎಂದು ಕೇಳಿದ್ರೆ ಸುಲಭದಲ್ಲಿ ಉತ್ತರಿಸಬಹುದು. ಏನು ಇಷ್ಟ ಎಂದು ಕೇಳಿದ್ರೆ ಹೇಳ್ತಾನೆ ಇರಬೇಕಾಗ್ತದೆ. ಕರಾವಳಿಯ ಮಂಗಳೂರಿನಿಂದ ಕಾರವಾರದವರೆಗೆ ಎಲ್ಲಾ ಬೀಚ್ಗಳಲ್ಲೂ ಕುಣಿದಿದ್ದೇನೆ. ಕಾಪು, ಉಡುಪಿ, ಹೊನ್ನಾವರ ಸೇರಿದಂತೆ ಪ್ರತಿ ಬೀಚ್ಗಳಲ್ಲೂ ಕೂಡ ಶೂಟ್ ಮಾಡಿದ್ದೇವೆ. ಆಗ ರೊಮ್ಯಾಂಟಿಕ್ ಸಿನಿಮಾ ತುಂಬಾ ಮಾಡ್ತಿದ್ದೆ. ಹಾಡು ಬೇಕು ಅಂದ್ರೆ ಬೀಚ್ಗೆ ರೆಡಿ. ಕರಾವಳಿಯನ್ನ ಮರೆಯಲು ಸಾಧ್ಯ ಇಲ್ಲ. ಕರಾವಳಿ ಹೈವೇ ಬ್ಯೂಟಿ ಸೆನ್ಸ್ ಯಾರು ಮಾಡಿದ್ದಾರೋ, ಜನರು ಕಟ್ಟಡ ರಸ್ತೆಗಳಲ್ಲಿ ಇರುವ ಅಭಿರುಚಿ ಹೆಚ್ಚು ಶ್ರೀಮಂತವಾಗಿದೆ ಎಂದು ಹೇಳಿದ್ರು. ಇನ್ನು ನಾನು ನಟನೆ ಕಡಿಮೆ ಮಾಡಿಲ್ಲ. ಈಗಾಗಲೇ ಮೂರು ಸಿನಿಮಾಗಳಲ್ಲಿ ಅಭಿನಯಿಸಿದ್ದೇನೆ. ಮೊದಲು ಒಂದು ವರ್ಷಕ್ಕೆ ಒಂಬತ್ತು ಚಿತ್ರವನ್ನ ಮಾಡ್ತಿದ್ದೆ. ಈಗ ಒಂದು ಚಿತ್ರ ಮುಗಿಸಲು ಪ್ರೊಸೆಸ್ ವಿಸ್ತರಣೆ ಆಗಿದೆ. ಒಂದು ಸಿನಿಮಾ ಮುಗಿಸಲು 2 ವರ್ಷ ಬೇಕಾಗ್ತದೆ. ಇಂಡಸ್ಟ್ರಿ ಪ್ರೊಸೆಸ್ ಸ್ಲೋ ಆಗಿದೆ ಎಂದ್ರು. ಇನ್ನು ಬದಲಾವಣೆಗೆ ನಾವು ಹೊಂದಿಕೊಳ್ತಾ ಹೋಗ್ಬೇಕು. ಹೇಗೆ ಸ್ವೀಕರಿಸ್ತೇವೆ ಎಂಬುದು ಕೂಡ ಮುಖ್ಯ. ಕಾಂಪಿಟೇಷನ್ ಎಲ್ಲದಲ್ಲೂ ಬರ್ತದೆ. ಎಲ್ಲವೂ ಸಪ್ಲಿಮೆಂಟ್ ಡಿಮ್ಯಾಂಡ್ ಮೇಲೆ ಹೋಗ್ತಾ ಇರ್ತದೆ. ಜನರು ರಿಯಾಲಿಟಿ ಶೋ ಇಷ್ಟಪಡ್ತಿದ್ದಾರೆ, ಅದನ್ನ ಕೂಡ ಮಾಡಬೇಕಾಗ್ತದೆ. ಕಾಂತಾರ ಬಂದಾಗ ದೊಡ್ಡ ಹವಾ ಸೃಷ್ಟಿಯಾಯಿತು. ಆದ ಕಾರಣ ಆ ತರಹದ ಕಾಲಕ್ಕೆ ತಕ್ಕ ಸಿನಿಮಾಗಳು ಬಂದ್ರೆ ಹಿಟ್ ಆಗ್ತದೆ. ಇನ್ನು ಕಲಾವಿದನಿಗೆ ಕಲೆಯನ್ನು ತೋರಿಸಲು ವೇದಿಕೆ ಬೇಕಷ್ಟೇ. ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ಸ್ ಮೂಲಕ ಸಂಬಂಧ ಬೆಳೆಯುತ್ತದೆ ಎಂದಾದ್ರೆ ನಾನು ಅದನ್ನ ಬಿಡುವುದಿಲ್ಲ. ಒಬ್ಬ ಉತ್ತಮ ಕಲಾವಿದ ಅದನ್ನ ಬಿಡಲು ಕೂಡ ಸಾಧ್ಯ ಇಲ್ಲ. ನಾನು ಇದಕ್ಕೆ ಅಂಟಿಕೊಂಡಿದ್ದೇನೆ. ಇದನ್ನ ಮಾತ್ರ ಮಾಡ್ತೇನೆ. ನಾನು ಪ್ಯೂರಿಸ್ಟ್, ಬೇರೆಯುವುದನ್ನ ಮುಟ್ಟೋದಿಲ್ಲ ಎಂದ್ರೆ ಕಾಲವನ್ನ ಎದುರು ಮಾಡುವುದು ಬಹಳ ಕಷ್ಟವಾಗ್ತದೆ. ಮೌಲ್ಯ, ಮೂಲಭೂತ ನಂಬಿಕೆಗಳನ್ನ ಬಿಡದೆ ಎಷ್ಟು ಬೇಗ ಎಲ್ಲರಿಗೂ ಹೊಂದಿಕೊಳ್ತಿದ್ದಾರೋ ಅಷ್ಟು ಉಳಿಬಹುದು. ಇಲ್ಲದಿದ್ರೆ ಉಳಿಯೋದು ಕೂಡ ಕಷ್ಟ ಎಂದು ಅಭಿಪ್ರಾಯಿಸಿದ್ರು. ಇನ್ನು ಶ್ರೇಷ್ಠವಾಗಿ ಮಾಡಬೇಕು ಅಷ್ಟೇ. ಅವಕಾಶಗಳನ್ನ ಬಳಸಿಕೊಂಡು ಸಂಬಂಧಗಳನ್ನ ಶ್ರೀಮಂತಗೊಳಿಸೋದು ಕೂಡ ಅಗತ್ಯ. ನಾನು ಅಂದುಕೊಂಡೇ ಇರಲಿಲ್ಲ. ನಾನು ಒಂದು ಕ್ವಿಜ್ನಲ್ಲಿ ಸ್ಕೋರರ್ ಮಾತ್ರ ಆಗಿದ್ದೆ. ಅಲ್ಲಿ ನನ್ನ ಕೆಲಸ ಅಂಕಗಳನ್ನ ಬರೆಯೋದು ಮಾತ್ರ ಆಗಿತ್ತು. ಆ ವ್ಯಕ್ತಿ ಕೊನೆಗೆ ವೀಕೆಂಡ್ ವಿತ್ ರಮೇಶ್ ಮಾಡ್ತಾನೆ ಅನ್ನೋದು ಯಾರಿಗೆ ಗೊತ್ತಿತ್ತು? ಜೀವನ ಎಲ್ಕೊಂಡು ಹೋಗ್ತದೆ. ಏನು ಮಾಡೋದಿದ್ರೂ ಶ್ರೇಷ್ಠವಾಗಿ ಮಾಡಬೇಕು ಎನ್ನೋದು ಮಾತ್ರ ನನ್ನ ತಲೆಯಲ್ಲಿದೆ. ಯಾವುದನ್ನ ಅಸಡ್ಡೆಯಿಂದ ಮಾಡುವುದೇ ಅಲ್ಲ. ಇನ್ನು ತುಳು ಸಿನಿಮಾಗಳು ಫೆಂಟಾಸ್ಟಿಕ್. ನಾನು ಒಂದೇ ಒಂದು ಸಿನಿಮಾದಲ್ಲಿ ನಟನೆ ಮಾಡಿದ್ದೇನೆ, ನೆರಲ್ನಲ್ಲಿ ಅತಿಥಿ ಪಾತ್ರ. ತುಳು ನಾಟಕಗಳು ನನಗೆ ಮೊದಲಿನಿಂದಲೂ ಆಸಕ್ತಿ. ತುಳು ನಾಟಕಗಳಲ್ಲಿ ಇರುವ humour, extraordinary natural dialogue delivery ಕೂಡ ಇರ್ತದೆ. ನನ್ನ ಸಿನಿಮಾದಲ್ಲೂ ತುಳು ಕಲಾವಿದರು ನಟಿಸಿದ್ದಾರೆ. ಯಕ್ಷಗಾನದ್ದು ಇತ್ತೀಚೆಗೆ ಒಂದು ಮೇಕಪ್ ಟೆಸ್ಟ್ ಮಾಡಿದ್ದೆ. ಅದು ಬಹಳ ವೈರಲ್ ಆಗಿತ್ತು. ಯಕ್ಷಗಾನ ಕಲಾವಿದರ ಬಗ್ಗೆ ಗೌರವ ಬಂತು. ಅವರ ವಸ್ತ್ರದಲ್ಲಿ 24 ಗಂಟು ಇದೆ, ಅದನ್ನ ಅವರೇ ಹಾಕಿಕೊಳ್ತಾರೆ. ಸಿನಿಮಾದಲ್ಲಿ ಕಾಸ್ಟ್ಯೂಮ್ ಮಾಡಲು ಐದು ಜನ ಇರ್ತಾರೆ. ಬಹಳ ಗೌರವ ಇದೆ ಯಕ್ಷಗಾನದ ಬಗ್ಗೆ ಎಂದು ಅಭಿಪ್ರಾಯ ಹಂಚಿಕೊಂಡ್ರು.
ಏನು ಇಷ್ಟ ಇಲ್ಲ ಅಂತ ಕೇಳಿದ್ರೆ ಇದು ತುಂಬ ಈಸಿಯಾಗಿ ಹೇಳ್ಬಿಡ್ತೀನಿ. ಏನು ಇಷ್ಟ ಕರಾವಳಿ ಬಗ್ಗೆ ಅಂದರೆ ಹೋಗ್ತಾರೆ, ಹೇಳ್ತಾನೆ ಇರ್ಬೇಕು ನಾನು. ಇನ್ನು ಕರಾವಳಿಯಲ್ಲಿ ಫ್ರಮ್ ಮಂಗಳೂರು ಟು ಕಾರವಾರ ಸರ್, ಆ ಕೋಸ್ಟ್ ಲೈನ್ ಇದೆಯಲ್ಲ, ಆ ಎಲ್ಲ ಬೀಚಲ್ಲೂ ಕುಣಿದಿದ್ದೀನಿ ನಾನು <laughs> ಪ್ರತಿಯೊಂದು.
ಮಂಗಳೂರಲ್ಲಿ ಶುರುವಾಗಿ ಕಾಪುಗೆ ಬನ್ನಿ, ಆಮೇಲೆ ಉಡುಪಿಗೆ ಬನ್ನಿ, ಈ ಕಡೆ ಅಮೆರಿಕಾ ಶೂಟ್ ಮಾಡಿದೆ, ಹೊನ್ನಾವರ ಸಂಭ್ರಮ ಶೂಟ್ ಮಾಡಿದೆ, ಅದಾದಮೇಲೆ ಕಾರವಾರ, ಶಿವೈಶ್ವರ ಮಧ್ಯದಲ್ಲಿ ಈ ಥರ ಪ್ರತಿಯೊಂದು ಬೀಚಲ್ಲೂ ನಾನು ಶೂಟ್ ಮಾಡಿದ್ದೀನಿ. ಹಾಗಾಗಿ ಫ್ರಮ್ ಪಾಸ್ಟ್ ಎವ್ರಿವೇರ್ ಸರ್, ಒಂದು ಇಂಚು ಬಿಟ್ಟಿಲ್ಲ ನಾವು.
ಅದೇ ಕುಣಿದಿದ್ದೀನಿ ಅಂತ ಹೇಳಿ.
ಕುಣಿದಿದ್ದೀನಿ, ಅದೇ ಹೇಳ್ತಿರೋದು ನಾನು. ಸೊ ಎಷ್ಟು ಫಿಲ್ಮ್ಸ್ ಆವಾಗ ನಾನು ರೊಮ್ಯಾಂಟಿಕ್ ಫಿಲ್ಮ್ಸ್ ತುಂಬ ಮಾಡ್ತಿದ್ದೆ, ರೊಮ್ಯಾನ್ಸ್ ಫಿಲ್ಮ್ಸ್ ತುಂಬ ಮಾಡ್ತಿದ್ದೆ. ಸೊ ರೊಮ್ಯಾನ್ಸಲ್ಲಿ ಸಾಂಗ್ ಬೇಕು ಅಂದರೆ ಬೀಚಿಗೆ ಬಂದ್ಬಿಡ್ತಿದ್ವಿ. ಈ ಬಿಸಿಲಲ್ಲಿ, ಈ ಸೆಕೆಯಲ್ಲಿ ಕೋಟ್ ಹಾಕೊಂಡು ಎಲ್ಲ ಬೀಚಲ್ಲಿ ಕುಣಿತಾ ಇದ್ದೆ ನಾನು. ಹಾಗಾಗಿ ಮರೆಯೋಕ್ಕೆ ಆಗಲ್ಲ ಕರಾವಳಿನ. ಹಂಗೆ ಬಂದಾಗ ಎಲ್ಲ ಕಡೆ ನನಗೆ ಸರ್ ಸ್ಟ್ರಾಂಗ್ ಎರಡು ಬ್ಯೂಟಿಫುಲ್ ನಿಮ್ಮ ಕರಾವಳಿಯಲ್ಲಿ ಈ ಹೈವೇ ಇದೆಯಲ್ಲ ಸರ್, ಏನು ಏಸ್ಥೆಟಿಕ್ ಸೆನ್ಸ್ ಅಂತ ಹೇಳ್ತಾರೆ ನಾನು, ಬ್ಯೂಟಿ ಸೆನ್ಸ್ ಇದೆಯಲ್ಲ ಅಲ್ಲಿ ಏನು ಯಾರು ಮಾಡಿದಾರೋ ಆ ಒಂದು ಕಳೆದ ಒಂದು 10 ವರ್ಷದಲ್ಲಿ ಆಗಿರುವಂಥ ಬದಲಾವಣೆ ಅದು, ಮುಂಚೆ ನಾನು ನೋಡಿಲ್ಲ. ಅದು ಒಂದೊಂದು ಬಿಲ್ಡಿಂಗಲ್ಲೂ ಒಂದು ಟೇಸ್ಟ್ ಕಾಣುತ್ತೆ, ಅಭಿರುಚಿ ಕಾಣುತ್ತೆ. ಅದು ನಾನು ಹೇಳ್ತಾ ಇರೋದು. ಆ ಜನರಲ್ಲಿರುವಂಥ ಅಭಿರುಚಿ ಆ ಕಟ್ಟಡಗಳಲ್ಲಿ ಕಾಣುತ್ತೆ, ಆ ರಸ್ತೆಯಲ್ಲಿ ಕಾಣುತ್ತೆ, ಆ ಓವರ್ ಆಲ್ ವ್ಯವಸ್ಥೆಯಲ್ಲಿ ಕಾಣುತ್ತೆ. ಸೊ I think ಕರಾವಳಿ ನನಗೆ ಬಹಳ ಇಷ್ಟ ಆಗೋದು ಬರೀ ನಿಮ್ಮ ಊಟದ ರುಚಿ ಮಾತ್ರ ಅಲ್ಲ, ಆ ಓವರ್ ಆಲ್ ಟೇಸ್ಟೇ, ಅಭಿರುಚಿ ಇದೆಯಲ್ಲ ಜನರಲ್ಲಿ, ಅದು ಬಹಳ ಇಷ್ಟ.
ರುಚಿಯೊಟ್ಟಿಗೆ ಅಭಿರುಚಿ ಇದೆ.
ಹಾ, ರುಚಿ ಜೊತೆ ಅಭಿರುಚಿ, ಜನರ ಅಭಿರುಚಿ. ನಿಮ್ಮ ಊಟದ ಬಗ್ಗೆ ನಮಗೆಲ್ಲರಿಗೂ ಗೊತ್ತೇ ಇದೆ.
ನಟನೆ ಕಡಿಮೆ ಮಾಡಿದ್ದೀರಲ್ಲ ಈಗ?
ನಾನು ಕಡಿಮೆ ಮಾಡಿಲ್ಲ, ಈಗಲೂ 3 ಫಿಲ್ಮ್ ಮಾಡ್ತಾ ಇದ್ದೀನಿ. ಏನಾಗಿದೆ ಓವರ್ ಆಲ್ ಇಂಡಸ್ಟ್ರಿಯಲ್ಲಿ, ನಾನು ಮೊದಲು ಒಂದು ವರ್ಷಕ್ಕೆ 9 ಚಿತ್ರಗಳು ಮಾಡ್ತಾ ಇದ್ದೆ ಹೀರೋ ಆಗಿದ್ದಾಗ. 9 ಫಿಲ್ಮ್ಸ್ ಒಂದು ವರ್ಷಕ್ಕೆ ಶೂಟ್ ಮಾಡ್ತಿದ್ದೆ ನಾನು. ಈಗ ಪ್ರೋಸೆಸ್ಸೇ ತುಂಬ ಎಲಾಂಗೇಟ್ ಆಗ್ಬಿಟ್ಟಿದೆ. ಒಂದು ಫಿಲ್ಮ್ ಮುಗ್ಸೋಕ್ಕೆ ಈಗ 2 ವರ್ಷ, 2 ವರ್ಷಗಳಾಗ್ತಿದೆ ಒಂದು ಫಿಲ್ಮ್ ಮುಗ್ಸೋಕ್ಕೆ. ಹಾಗಾಗಿ ಸ್ಲೋ ಆಗಿದೆ ಇಂಡಸ್ಟ್ರಿ, ಪ್ರೋಸೆಸ್ಸೇ ಸ್ಲೋ ಆಗಿದೆ.
ಕಮರ್ಷಿಯಲ್ ಟ್ರೆಂಡ್ ನಿಮಗೆ ಸೂಟ್ ಆಗುದಿಲ್ಲ.
ಕಮರ್ಷಿಯಲ್ ಟ್ರೆಂಡ್ ಅಲ್ಲ, ಆ ಪ್ರೋಸೆಸ್ಸೇ ಸ್ಲೋ ಆಗಿಬಿಟ್ಟಿದೆ. ಎಫಿಷಿಯನ್ಸಿನೇ ಕಮ್ಮಿ ಆಗಿದೆಯಾ ಅಂತ ಕೂಡ ನನಗೆ ಅನ್ಸುತ್ತೆ. ಈಗ 3 ಚಿತ್ರಗಳು ಮಾಡ್ತಾ ಇದ್ದೀನಿ. ಒಂದು ದೈಜಿ ಅಂತ, ಒಂದು your sincerely Ram ಅಂತ, ಮೂರನೇದು KD ಅಂತ. KD ಮುಗಿದಿದೆ, ಈಗ ಆಗಸ್ಟ್ ರಿಲೀಸ್ ಆಗ್ಬೋದು. ಇನ್ನೆರಡು ನಡೀತಾ ಇದೆ.
ಸರ್, ರಿಯಲ್ ಸಿನಿಮಾ ರಂಗ ಮತ್ತು ರಿಯಾಲಿಟಿ ಶೋ ಎರಡರಲ್ಲಿದ್ದವರು ತಾವು. ಸೊ ರಿಯಾಲಿಟಿ ಶೋದಿಂದ ಏನಾದರೂ ಚಿತ್ರ ರಸಿಕರ ಆಸಕ್ತಿ ಡೈವರ್ಟ್ ಆಗ್ತಾ ಇದೆಯಾ ಅಂತ?
ಇಲ್ಲ ಸರ್, ಅದೆಲ್ಲ ಬದಲಾವಣೆ ನಾವು ಹೊಂದ್ಕೊಂಡು ಹೋಗ್ತಾ ಇರ್ಬೇಕು ಸರ್. ಬೇರೆ ಬೇರೆ ಥರ ಕಾಂಪಿಟೇಷನ್ಸ್ ಎಲ್ಲದರಲ್ಲೂ ಬರುತ್ತೆ. ನೀವು ಅದನ್ನು ಹೆಂಗೆ ಹೊಂದ್ಕೊಂಡು ಹೋಗ್ತೀರಾ, ಹೆಂಗೆ ಅಕ್ಸೆಪ್ಟ್ ಮಾಡ್ತೀರಾ ಜನ, it's all market and demand sir. ಎಲ್ಲವೂ ಇನ್ಕ್ಲೂಡಿಂಗ್ ಗೋಲ್ಡ್ ಆಗಲಿ, ಜ್ಯುವೆಲ್ರಿ ಆಗಲಿ, ಸಿನಿಮಾ ಆಗಲಿ, ಜರ್ನಲಿಸಮ್ ಆಗಲಿ, ಎಲ್ಲವೂ it's supply and ಡಿಮ್ಯಾಂಡಲ್ಲೇ ಹೋಗ್ತಾ ಇರುತ್ತೆ. ಹಾಗಾಗಿ ಆ ಥರ ಜನ ಏನೇನೋ ನಿರೀಕ್ಷೆ ಮಾಡ್ಬೇಕಾದ್ರೆ, ಅವರು ರಿಯಾಲಿಟಿ ಶೋನ ಇಷ್ಟಪಡ್ಬೇಕಾದ್ರೆ ಅದನ್ನು ನೀವು ಮಾಡಬೇಕಾಗುತ್ತೆ. ಅದಕ್ಕಿಂತ ಸಿನಿಮಾಗೆ ಬರಲ್ಲ ಅಂತ ಜನ ಹೇಳ್ತಿಲ್ಲ. ನನಗೆ ಈ ಥರ ಸಿನಿಮಾಗಳು ಬೇಕು, ನನ್ನನ್ನು ಟಿವಿಯಿಂದ ಹೊರಗೆ ಎಳ್ಕೊಂಬರುವುದಂಥ ಸತ್ವ ಇರುವಂಥ ಸಿನಿಮಾ ಬೇಕು ಅಂತ ಹೇಳ್ತಾರೆ. ಹಾಗಾಗಿ ಒಂದು ಕಾಂತಾರ ಬಂದಾಗ ಹ್ಯೂಜ್ ಕ್ರೇಜ್ ಆಯ್ತಲ್ಲ. ಸೊ ಆ ಥರ ಚಿತ್ರಗಳು ಬರಬೇಕಷ್ಟೇ. ಈ ಕಾಲಕ್ಕೆ ತಕ್ಕಂಥ ಸಿನಿಮಾಗಳು ಬಂದರೆ ಅದು ಹಿಟ್ ಆಗುತ್ತೆ.
ಹೆಚ್ಚಿನ ನಟರು ಎಲ್ಲ ಈ ಧಾರಾವಾಹಿಗೆ ಬರ್ತಾ ಇದ್ದಾರೆ ಈಗ.
ಅದು ಧಾರಾವಾಹಿ, ಸಿನಿಮಾ, OTT, ಯಾವುದೋ ಸ್ಟೇಜು, ಯಕ್ಷಗಾನ ಅದೆಲ್ಲ ಇಲ್ಲ ಸರ್. ನಾವು ಆರ್ಟಿಸ್ಟ್, ನಮಗೆ ನಮ್ಮ ಕಲೆಯನ್ನು ತೋರ್ಸೋಕೆ ಒಂದು ವೇದಿಕೆ ಬೇಕಷ್ಟೇ. ಹಾಗಾಗಿ ನನ್ನ ಎಲ್ಲೆಲ್ಲ ನಾನು ಪ್ರೇಕ್ಷಕರನ್ನ ಮೀಟ್ ಮಾಡೋಕ್ಕಾಗುತ್ತೋ ಸೋಷಿಯಲ್ ಮೀಡಿಯಾಲಿ ಒಂದು ರೀಲ್ ಮೂಲಕ ನನ್ನ ಸಂಬಂಧ ಬೆಳೀತಂದು ನಾನು ಅದನ್ನು ಬಿಡಲ್ಲ. ಒಬ್ಬ ಒಳ್ಳೆ ಕಲಾವಿದ ಅದನ್ನು ಬಿಡೋದೇ ಇಲ್ಲ. ನಾನು ಇದಕ್ಕೆ ಅಂಟ್ಕೊಂಡಿದ್ದೀನಿ, ಇದನ್ನು ಮಾತ್ರ ಮಾಡ್ತೀನಿ, ನಾನು ಪ್ಯೂರಿಸ್ಟು, ನಾನು ಬೇರೆ ನಾನು ಮುಟ್ಟಲ್ಲ ಅಂದರೆ ಅದು ಕಾಲವನ್ನು ನೀವು ಎದುರು ಎದುರು ಮಾಡ್ಕೊಳ್ಳೋದು ಭಾಳ ಭಾಳ ಕಷ್ಟ ಆಗುತ್ತೆ. So I think you should be smart enough, ಟು ಅಂಡರ್ಸ್ಟ್ಯಾಂಡ್, ನಿಮ್ಮ ಮೌಲ್ಯಗಳನ್ನು, ಮೂಲಭೂತ ನಂಬಿಕೆಗಳನ್ನ ಬಿಡದೆ ಎಷ್ಟು ಬೇಗ ಎಲ್ಲದಕ್ಕೂ ಹೊಂದ್ಕೊಳ್ತೀರೋ ಅಷ್ಟು ಉಳಿಬೋದು. ಇಲ್ಲದ್ರೆ ಉಳಿಯೋದೇ ಕಷ್ಟ ಆಗುತ್ತೆ.
ಸರ್, ಈಗ ನಿಮ್ಮ ಫಿಲಮು, ಅನಂತರ ರಿಯಾಲಿಟಿ ಶೋ, ಈಗ ಚಿನ್ನಾಭರಣದ ರಾಯಭಾರಿಯಾಗಿ ಹೇಗೆ ಮುಂದೆ ನಿಮ್ಮ ಜರ್ನಿ ಇರುತ್ತೆ ಅಂತ?
ಅದೇ ಹೇಳ್ತಿಲ್ಲ.
ಕುತೂಹಲ ಇರುತ್ತೆ, ಯಾಕೆಂದ್ರೆ
That is what sir. ಇದು ಸಿನಿಮಾಲ್ ನಾವೆಲ್ಲ ಏನು ಮಾಡ್ತೀವಿ, ಸ್ಕ್ರಿಪ್ಟ್ ಬರೆಯೋಕೆ ಶುರು ಮಾಡ್ತೀವಲ್ಲ, ಅನ್ಕೊಂಡಿರ್ತೀವಿ ಇದು ಬಿಗಿನಿಂಗು, ಇದು ಎಂಡ್, ಅಷ್ಟೇ ಗೊತ್ತಿರುತ್ತೆ. ಬರೆಯೋಕೆ ಶುರು ಮಾಡಿದಾಗ ಆ ಪೆನ್ನು ನಿಮ್ಮನ್ನು ಎಳ್ಕೊಂಡು ಹೋಗ್ತಿರುತ್ತೆ. ನಿಮ್ಗೆ ಗೊತ್ತಿಲ್ಲದೆ ಇರೋ ವಿಷಯಗಳೆಲ್ಲ ಬರವಣಿಗೆಯಲ್ಲಿ ಬರ್ತಾ ಇರುತ್ತೆ. ನಿಮಗೆ ಗೊತ್ತಿಲ್ಲದೆ ಇರೋ ಕ್ಯಾರೆಕ್ಟರ್ ಎಲ್ಲ ಕತೆ ಒಳಗೆ ಬರೋಕ್ಕೆ ಶುರು ಮಾಡ್ತಾರೆ. ಹಾಗೆ ಜೀವನ ಕೂಡ. ನಾನು ಇಲ್ಲಿ ಶುರು ಮಾಡ್ತೀನಿ, ನಾಳೆ ಮುಳಿಯ ಅಂಬಾಸಿಡರ್ ಆಗ್ತೀನಿ, ನಾಳೆ 500,000 ಕೋಟಿ ಮಾಡಿ, ಹಂಗೆಲ್ಲ ಮಾಡೋಕ್ಕಾಗಲ್ಲ ಲೈಫಲ್ಲಿ. ಒಂದು ಅವಕಾಶ ಸಿಕ್ಕಿದಾಗ ಅದು ಹೆಂಗೆ ಸ್ಪಂದಿಸ್ತೀವೋ, ಅದು ಹೆಂಗೆ ಬೆಳೀತೋ, ಅದು ಅರಳ್ತಾ ಹೋಗುತ್ತದು, ನಮಗೆ ಗೊತ್ತಾಗಲ್ಲ. ಅದು ಬ್ಯೂಟಿ, ಅದು ಲೈಫಿನ ಬ್ಯೂಟಿನೇ ಅದು. ನಿರ್ದಿಷ್ಟವಾಗಿ ನಾನು ಇಲ್ಲಿಂದ 20ರಿಂದ 30 ಇದು ಮಾಡ್ತೀನಿ, 40 ವರ್ಷದಲ್ಲಿ ಇಷ್ಟ ಆಗ್ತೀನಿ, 50 60ರಲ್ಲಿ ನಾನು ಚಾನ್ಸೇ ಇಲ್ಲ ಲೈಫಲ್ಲಿ. Life is too complicated. ಬರುವಂಥ ಎಲ್ಲ ಅವಕಾಶಗಳ ಮಧ್ಯೆ ಆ ಅವಕಾಶಗಳನ್ನ ಹೆಂಗೆ ಸದುಪಯೋಗ ಪಡಿಸ್ಕೊಳ್ತೀರಾ, ನಿಮ್ಮ ಸಂಬಂಧಗಳನ್ನ ಹೇಗೆ ಶ್ರೀಮಂತಗೊಳಿಸ್ತೀರಾ ಅನ್ನೋದ್ರ ಮೇಲೆ ನಿಮ್ಮ ಜೀವನ ಅರಳ್ತಾ ಇರುತ್ತೆ. ನಾನು ಅನ್ಕೊಂಡೇ ಇರಲಿಲ್ಲ ಸರ್. ನಾನು ಶುರು ಮಾಡಿದ್ದು ಒಂದು ಕ್ವಿಝಲ್ಲಿ ಸ್ಕೋರ್ ಹೇಳೋದಷ್ಟೇ ನನ್ನ ಕೆಲಸ. ಅಂದರೆ ಆ ಕ್ವಿಜ್ ಬೇರೆ ಯಾರೋ ಮಾಡ್ತಿದ್ದಾರೆ, ನನ್ನ ಕೆಲಸ ಇವರಿಗೆ 3 ಅಂಕೆ, ಇವರು ಸರಿಯಾದ ಉತ್ತರ ಹೇಳಿದರೆ ಒಂದು 4 ಅಂಕೆ ಕೊಡಿ, ಅಷ್ಟೇ ನನ್ನ ಕೆಲಸ ಇದ್ದಿದ್ದು. ಆ ವ್ಯಕ್ತಿ ಕೊನೆಗೆ ವೀಕೆಂಡ್ ವಿತ್ ರಮೇಶ್ ಮಾಡ್ತಾನೆ, ಯಾರಿಗೆ ಗೊತ್ತಿತ್ತು? ನನಗೆ ಗೊತ್ತಿರಲಿಲ್ಲ. ಹಂಗೆ ಹೇಳ್ಕೊಂಡು ಹೋಗುತ್ತೆ ಜೀವನ. ಸೊ ಆ ಥರ ಫ್ಯೂಚರ್ ಪ್ಲ್ಯಾನ್ಸ್ ಅದೆಲ್ಲ ಏನಿಲ್ಲ. ಮಾಡೋದು ಏನು ಮಾಡಿದ್ರು ಶ್ರೇಷ್ಠವಾಗಿ ಮಾಡಬೇಕು, ಅತಿ ಶ್ರೇಷ್ಠವಾಗಿ ಮಾಡಬೇಕು ಅನ್ನೋದು ನನ್ನ ತಲೆಯಲ್ಲಿದೆ. ಅದು ಸಿನಿಮಾ ಇರ್ಬೋದು, ಈ ಥರ ಒಂದು ಆ್ಯಡ್ ಇರ್ಬೋದು, ಅಥವಾ ಒಂದು ಇನ್ಸ್ಟಾಗ್ರಾಮ್ ಪೋಸ್ಟ್ ಇರ್ಬೋದು. ಅದನ್ನು ಅಸಡ್ಡೆ ನಾನು ಮಾಡೋದೇ ಇಲ್ಲ. ಅದೊಂದೇ, ಅದನ್ನು ಮಾಡ್ಕೊಂಬರ್ತೀನಿ ಅಷ್ಟೇ.
ರಮೇಶ್ ಅರವಿಂದ್ ಅವರಿಗೆ ಚಿನ್ನದ ಒಲವು ಹೇಗೆ? ಅಂದ್ರೆ ಈಗ ಹೆಣ್ಮಕ್ಳಿಗೆ ಚಿನ್ನದ ಮೇಲೆ ಇರುತ್ತೆ. ಈಗ ನೀವು ಅಂಬಾಸಿಡರ್ ಆದಾಗ ನೀವು ಅದನ್ನ ಹೇಗೆ ಅದನ್ನ ಪ್ರೆಸೆಂಟ್ ಮಾಡ್ಲಿಕ್ಕೆ ಇಷ್ಟಪಡ್ತೀರಿ?
ನಾನು ಅದಕ್ಕೇ ನನಗೆ ಮೂರು ವಿಷಯಗಳಲ್ಲಿ ಇಷ್ಟ ಆಯ್ತು. ನಾನು ಮೊದಲೇ ಹೇಳಿದೆ, ನಾನು ಒಂದು ಪ್ರಾಡಕ್ಟ್ ಇಟ್ಸೆಲ್ಫ್ ಗೋಲ್ಡ್ ಅನ್ನೋದು ನಮ್ಮೆಲ್ಲರಿಗೂ ಏನ್ರಿ, ನೀವು ಇಂಗ್ಲೀಷ್ ಓದ್ತಿದ್ರೆ ಇಂಗ್ಲೀಷ್ ಹೇಳ್ತಾರೆ, "All that glitters is not gold" ಅಂತ ಶುರು ಆಯ್ತು. 5ನೇ ಕ್ಲಾಸಲ್ಲಿ ನಿಮ್ಮ ತಲೆಯಲ್ಲಿ ಗೋಲ್ಡ್ ಬಂದ್ಬಿಟ್ಟಿರುತ್ತೆ. ಹೊಳೆಯೋದೆಲ್ಲ ಚಿನ್ನ ಅಲ್ಲ, ಹೊಳೆಯುತ್ತೇನೆ ಒಂದೇ ಕಾರಣಕ್ಕೆ ಚಿನ್ನ ಅಲ್ಲ, ಚಿನ್ನ ಚಿನ್ನ. ಅದಕ್ಕೆ ಇವರು ಹೇಳ್ತಾರೆ ಎಷ್ಟು 24 ಅವ್ರಿಗೆ ಗೊತ್ತು ಪ್ಯೂರಿಟಿ ಆಫ್ ಚಿನ್ನ ಏನು ಅಂತ. ಇವರು ಒಂದು ಮಿಷನ್ ಎಲ್ಲ ಮಾಡಿದ್ದಾರೆ. ಏನು ಸರ್ ಅದು?
Gold purity.
Gold purity analyser ಅಂತ. ಯಾಕಂದ್ರೆ ಹೊಳೆಯೋದೆಲ್ಲ ಚಿನ್ನ, ನಿಮ್ಗೆ ಗೊತ್ತೇ ಆಗಲ್ಲ ಗ್ರಾಹಕರಿಗೆ. ಅದ್ರಲ್ಲಿ ಇರಿಡಿಯಂ ಅಂತ ಇರುತ್ತಂತೆ, ಇನ್ನೇನೋ ಇರುತ್ತಂತೆ, ನಮ್ಗೆ ಗೊತ್ತೇ ಇಲ್ಲ. ಚಿನ್ನ ಯಾರೋ ಹೇಳಿದ್ರು ಇಷ್ಟೊಂದು ತೊಗೊಂಡ್ಬಿಡ್ತೀವಿ, ಬಟ್ ಅದು ಎಷ್ಟು ಪ್ಯೂರ್ ಇದೆ ಅಂತ ಇವ್ರಿಗೆ ಗೊತ್ತಿರುತ್ತೆ. ಆ ಥರ ಇಂಗ್ಲೀಷ್ ಶುರು ಮಾಡಿರ್ತಾರೆ. ನೀವು ಕೆಮಿಸ್ಟ್ರಿ ಓದಿರ್ತೀರ, ಅಲ್ಲೂ ಬಂದಿರುತ್ತೆ ನಿಮಗೆ ಗೋಲ್ಡ್. ನೀವು ಹಿಸ್ಟ್ರಿಯಲ್ಲಿ ಓದಿ, ಜಾಗ್ರಫಿಯಲ್ಲಿ ಓದಿರಿ, Mauryan period, golden period of India, Mauryas ಅಂತ. ಗೋಲ್ಡನ್, ಗೋಲ್ಡೇ ಗ್ರೇಟೆಸ್ಟ್ ಅಂದರೆ ಅದು ಗೋಲ್ಡ್ ಸಂಬಂಧ ಇದೆ ಅಂತ. ಗೋಲ್ಡ್ ಅನ್ನೋದು ಯಾವಾಗಲೂ ನಾವೇ ಪಿಕ್ಚರ್ ಮಾಡೋದಿಲ್ಲ, ಏನದು ಬಂಗಾರದ ಮನುಷ್ಯ. ಬೇರೆ ಲೋಹ ಹೇಳಿಲ್ಲ ಅವರು. ಬಂಗಾರದ ಮನುಷ್ಯ ಅಂತ ಯಾಕೆ ಕರೆದ್ರು? ಒಬ್ಬ ಮನುಷ್ಯ ಚಿನ್ನದಂಥ ಮನುಷ್ಯ, ಚಿನ್ನದಂಥ ಮಾತು, ಎಲ್ಲ ಶ್ರೇಷ್ಠತೆ ಚಿನ್ನ ಕೊಟ್ಬಿಟ್ರು ನಮ್ಮ ಪರಂಪರೆಯಲ್ಲಿ. ಒಳ್ಳೆ ವಿಷಯಗಳಿಗೆಲ್ಲ ಚಿನ್ನ ಅಂಟ್ಕೊಂಡ್ಬಿಡ್ತು. ಸೊ ಇದೇನಾಯ್ತು ಅಂದರೆ
ಬರೀ ಇನ್ವೆಸ್ಟ್ಮೆಂಟ್ ಅಲ್ಲ, ಆರ್ನಮೆಂಟ್ ನೀವಾಗ ಹೇಳಿದ.
ಅಲ್ಲ, ಅದೇ ಹೇಳ್ತಾರೆ, ಸೌಂದರ್ಯ ಕೂಡ. ನಾ ಹೇಳ್ತಾ ಇರೋದು ಈಗ ಚಿನ್ನ, ಚಿನ್ನ ಅಂತ ಕರಿತೀವಿ. ತಮಿಳವರು ತಂಗಮ್ ಅಂತ ಕರೀತಾರೆ, ಹಿಂದಿಯಲ್ಲಿ ಸೋನಾ ಅಂತ ಕರೀತಾರೆ, ಇಂಗ್ಲೀಷಲ್ಲಿ ಗೋಲ್ಡ್ ಅಂತ ಕರೀತಾರೆ.
ಇದೆಲ್ಲ ಇರುತ್ತೆ.
ಸೊ ನೀವು ತುಂಬಾ ಇಷ್ಟಪಡುವಂತ
ನನಗೆ ಇಷ್ಟು ಆ ಥರ ಸಪ್ರೇಟಾಗಿ ಇರಲಿಲ್ಲ. ಈಗ ಒಂದು ಹೊಸ ಒಂದು ಆಭರಣದ ಬಗ್ಗೆ ಒಂದು ಒಲವು ಬಂದಿದೆ. ಅಂದರೆ ಆ ಆಭರಣ ಏನಂದರೆ, ಆ ಆಭರಣ ಬಂದು ಆ ಇನ್ಫಿನಿಟಿ ಡಿಸೈನಲ್ಲಿದೆ, ಅದು ಕ್ರಿಯೇಟ್ ಹ್ಯಾಪಿನೆಸ್ ಅನ್ನೋ ಮೂಡಲ್ಲಿದೆ. ಅದು ನನಗೆ ಇವರು ಗಿಫ್ಟಾಗಿ ಕೊಟ್ಟಿದ್ದಾರೆ. ಹಾಗಾಗಿ ಇವರು ಹೊಸದಾಗಿ ರಮೇಶ್ ಅರವಿಂದ್
ಕಡ.
ಲಾಂಚ್ ಆಗಿದೆ.
ಕಡ ಅಂತ ಲಾಂಚ್ ಮಾಡಿದ್ದಾರೆ.
ಇನ್ಫಿನಿಟಿ ಹ್ಯಾಪಿನೆಸ್ ಕಡ.
ಇದು ನನಗೆ ಯಾಕೆ ಇಷ್ಟ ಆಗ್ತದೆ ಅಂದರೆ, ಅದು ಕಡ ಅನ್ನೋದಕ್ಕಿಂತ ಇವ್ರು ಹೇಳ್ತಿರೋಂಥ ಕಾರಣ, ಇದನ್ನ ಹಾಕೊಂಡ್ರೆ ಖುಷಿ ಖುಷಿಯಾಗಿರ್ತೀರಾ, ಇದು ಕ್ರಿಯೇಟ್ ಹ್ಯಾಪಿನೆಸ್ ಕಡ ಅಂತ. ಹಾಗಾಗಿ thank you for this.
Sir, ಈಗ ಹೊಸ ಸಂದರ್ಭದಕ್ಕೆ ಅನುಗುಣವಾಗಿ ಸಾಮಾಜಿಕ ಮಾಧ್ಯಮ ಮತ್ತು ಸೈಬರ್ ಆಧಾರಿತ ಸಿನಿಮಾವನ್ನು ಮಾಡಿದ್ದಾರೆ. ಆ ಸರಣಿ ಏನಾದರೂ ಮುಂದುವರಿತದ ಅಂತ?
ಅದು ಒಂದು ಈ ಕಾಲಕ್ಕೆ ತಕ್ಕಂಥ ಒಂದು ಕತೆ ಅದು. ಹಾಗಾಗಿ ಆ ಕಾಲಕ್ಕೆ ಆ ಕಾಲ ಕೇಳುವಂಥ ಕತೆಗಳು ಸಿನಿಮಾ ಆದರೆ ಆ ಸಿನಿಮಾಗಳು ಹಿಟ್ಟಾಗುತ್ತೆ. ಆ ಕಾಲಕ್ಕೆ ಬೇಡದೇ ಇರೋ ಕತೆಗಳು ನೀವು ಎಷ್ಟೇ ಚೆನ್ನಾಗಿ ಮಾಡಿ 500 ಕೋಟಿಗೆ ಮಾಡಿದ್ರು ಜನಕ್ಕೆ ಇಷ್ಟ ಆಗಲ್ಲ. ಅದೇ ಥರ ಆ ಕಾಲಕ್ಕೆ ತಕ್ಕಂಥ ಒಬ್ಬ ನಾಯಕ ಹುಟ್ಕೊಳ್ತಾನೆ. ಆ ನಾಯಕ ಆ ಕಾಲಕ್ಕೆ, ಆ ಯುವಕರಿಗೆ, ಆ ಪೀಳಿಗೆಗೆ ಪ್ರತಿನಿಧಿಯಾಗಿರ್ತಾನೆ. ಇದನ್ನು ಅರ್ಥ ಮಾಡಿಕೊಂಡೇ ನಾವು ಹೋಗಬೇಕು ಪ್ರತಿಯೊಂದು ಸಿನಿಮಾನು. So cyber crime, artificial intelligence, crypto currency, ಈ ಥರ ಸಬ್ಜೆಕ್ಟ್ಗಳನ್ನ ಇಮೋಷನ್ ಮೂಲಕ ನೀವು ಹೇಳಕ್ಕೆ ಸಾಧ್ಯ ಆದರೆ ಈ ಟೆಕ್ನಾಲಜಿನೆಲ್ಲ ದಾಟಿ, ಓ ಇದು ಒಬ್ಬ ಅಣ್ಣ ತಮ್ಮನ ಕತೆ ಅಥವಾ ತಂಗಿ ಮತ್ತು ಅಣ್ಣನ ಕತೆ ಅನ್ನೋ ಒಂದು ಫೀಲ್ ಮಾಡೋಕ್ಕೆ ಸಾಧ್ಯ ಇದ್ದರೆ ಅದು ಹಿಟ್ ಚಿತ್ರ ಆಗುತ್ತೆ. ಆಗ ಆ ಥರ ಒಂದು ಸಬ್ಜೆಕ್ಟ್ಸ್ ಇದ್ದರೆ ಖಂಡಿತ ಮಾಡ್ತೀನಿ.
ಕೋಸ್ಟಲ್ ವುಡ್ ಬಗ್ಗೆ ನಮ್ಮ ತುಳು ಸಿನಿಮಾಗಳು ಕೂಡ ಬರ್ತಾ ಇದೆ.
ಫ್ಯಾಂಟಾಸ್ಟಿಕ್ ಸರ್. ನಾನು ಒಂದೇ ಒಂದು <laughs> ತುಳು ಸಿನಿಮಾ ಮಾಡಿದೆ, ನಿರಲ್ ಅಂತ. ಗೆಸ್ಟ್ ರೋಲ್ ಅದು ಆ್ಯಕ್ಚುಲಿ. ಅವರು ವೀಕೆಂಡ್ ಫಿಲ್ಮ್ ಮೇಕರ್ಸ್ ಅಂತ ಇದ್ದರು ದುಬೈಲಿ. ಅವ್ರು ಏನು ಮಾಡೋದು, ಮಂಡೇ ಟು ಫ್ರೈಡೇ ಯಾವುದೋ ಕೆಲಸ ಮಾಡೋರು ಕಾರ್ಪೊರೇಟಲ್ಲಿ. ಬರೀ ಸ್ಯಾಟರ್ಡೆ ಸಂಡೇ ಮಾತ್ರ ಫಿಲ್ಮ್ ಅಂದರೆ ಭಾಳ ಇಷ್ಟ ಅವರಿಗೆ. ಅವರೆಲ್ಲ ಸೇರಿ ಒಂದು ಚಿತ್ರ ಮಾಡಿದ್ರು. ಬರೀ ಸ್ಯಾಟರ್ಡೆ ಸಂಡೇ ಮಾತ್ರ ಶೂಟ್ ಮಾಡ್ತಾರೆ. ನಾವು ಪ್ರತಿದಿನ ಶೂಟ್ ಮಾಡಿದ್ರೆ 1.5 ವರ್ಷ ಆಗ್ತದೆ ಪಿಕ್ಚರ್ ಮಾಡೋಕ್ಕೆ. ಅವ್ರು ಬರೀ ಸ್ಯಾಟರ್ಡೆ ಸಂಡೇ ಶೂಟ್ ಮಾಡ್ತಾರೆ. ಆ ಥರ ಒಂದು ಎಫರ್ಟ್ ಆಯ್ತು, ವಾಂಟ್ ಸಪೋರ್ಟ್, ಭಾಳ ಚೆನ್ನಾಗಿದೆ ಎಫರ್ಟ್ ಅಂತ. ಹಾಗಾಗಿ ಮಾಡಿದೆ ಸಣ್ಣ role. I mean, I come as Ramesh Aravind ಅಲ್ಲಿ ನಿರೇಲ್ ಅಂತ ಅದೊಂದು ಮಾಡಿದ್ದು. ಆವಾಗ ಈ ತುಳು ನಾಟಕಗಳ ಬಗ್ಗೆ ನಂಗೆ ಮೊದಲಿಂದ ಇಂಟ್ರೆಸ್ಟ್. ನಿಮ್ಮಲ್ಲಿರುವ ಹ್ಯೂಮರ್ ಇದೆಯಲ್ಲ ಸರ್, ಎಕ್ಸ್ಟ್ರಾರ್ಡಿನರಿ. ತುಳು ನಾಟಕಗಳಿದ್ದಂಥ ಕಾಮಿಡಿ, ಅವ್ರಿಗಿರುವಂಥ ನ್ಯಾಚುರಲ್ ಡೈಲಾಗ್ ಡೆಲಿವರಿ, ಅವ್ರಿಗಿರೋ ಪಂಚಸ್, ಎಷ್ಟು ಕ್ಯಾಶುವಲಾಗಿ ಪಂಚಸ್ ಹೊಡಿತಾರೆ ಅಂದರೆ, ನಾವು ಕೋತಿಗಳು ಸಾರ್ ಕೋತಿಗಳು ಕುರಿಗಳು ಸಾರ್ ಎಲ್ಲ ಮಾಡಿದಾಗ ತುಳು ಡ್ರಾಮಾಸ್ ನಾನು ಬಹಳ ಇದಾಗಿ ನೋಡ್ತಿದ್ದೆ. DVDs ಎಲ್ಲ ನೋಡ್ತಾ ಇದ್ದೆ ನಾನು. ಭಾಳ ಇಷ್ಟ ನನಗೆ. ನನ್ನ ಫಿಲ್ಮ್ಸಲ್ಲೂ ಕೂಡ ಕೆಲವರು ತುಳು ಆರ್ಟಿಸ್ಟ್ ಎಲ್ಲ ಆ್ಯಕ್ಟ್ ಮಾಡಿದ್ದಾರೆ. ನನಗೆ ಭಾಷೆ ಬರಲ್ಲ, ಬಟ್ ಯಕ್ಷಗಾನದ ಒಂದು ಇದು ಟ್ರೈ ಮಾಡಿದ್ವಿ ರೀಸೆಂಟಾಗಿ, ಒಂದು ಮೇಕಪ್ ಟೆಸ್ಟ್ ಲಾಸ್ಟ್ ಟೈಮ್ ಈ ಶಿವರಾಮ್ ಕಾರಂತ್ ಅವಾರ್ಡ್ ಕೊಟ್ಟಿದ್ರು.
ಓಹೋ.
ಆವತ್ತು ಅದು ಟ್ರೈ ಮಾಡಿದ್ದೆ, ಅದು ಭಾಳ ವೈರಲ್ ಆಗಿತ್ತು. ಆ ಯಕ್ಷಗಾನ ಡ್ರೆಸ್ ಹಾಕಿದಾಗ ಸರ್,
ಸ್ಪಿರಿಟೇ ಬೇರೆ.
ದೇವರೇ, ಅಲ್ಲ ಸ್ಪಿರಿಟ್ ಅಲ್ಲ ಸರ್, ಆ ಯಕ್ಷಗಾನ ಕಲಾವಿದ್ರ ಬಗ್ಗೆ ಎಷ್ಟು ಗೌರವ ಬಂತು ನನಗೆ ಅಂದರೆ, ಒಂದು 54 ಗಂಟೆ ಇದೆ ಸರ್ ಅದರಲ್ಲಿ.
ಹೌದು.
ಒಂದು ವೇಷದಲ್ಲಿ 50 ಅವರೇ ಹಾಕೊಳ್ತಾರಂತೆ.
ಹೌದು.
ಸರ್, ನಮ್ಮ ಸಿನಿಮಾಲಿ ಈ ನಾರ್ಮಲ್ ಕಾಸ್ಟ್ಯೂಮ್ ಹಾಕಿ 5 ಜನ ಇರ್ತಾರೆ ನಮಗೆ ಹೆಲ್ಪ್ ಮಾಡೋಕ್ಕೆ. 54 ಗಂಟು ಆ ಯಕ್ಷಗಾನದವ್ರು ಅವರೇ ಹಾಕೊಂಡು, ಅವರೇ ಮೇಕಪ್. ಭಾಳ ನನ್ಗೆ ಗೌರವ ಬಂದಿದ್ದು ಅದು ಮಾಡಿದಾಗ.
Thank you very much.
Thank you all.